ಆಕ್ಷನ್. ಕೈ ಮೂಮೆಂಟ್ ಬೇಕು. ಆಕ್ಷನ್. ಎಚ್ಚೆತ್ಕೊಂಡ್ರಿ.
ಅಭಿ, ಏನ್ ಮಾಡ್ತಾ ಚೇಂಜ್ ಹೋಗ್ಬೇಕಾ?
ಹಾಂ, ಅಲ್ಲ ಅದು ಚೇಂಜ್ ಓವರ್ ಬೇಕಮ್ಮ. ಚೇಂಜ್ ಓವರ್ ಚೇಂಜ್ ಓವರ್ ಹಿಂಗೆ ಮಾಡ್ತಿದ್ದಾರೆ, ಹಿಂಗಿದ್ದೀರಾ? ಫಸ್ಟ್ ಹಿಂಗೆಲ್ಲ ನೋಡಿ, ಆಮೇಲೆ ಮಾಡ್ಬೇಕಾದ್ರೆ ಏನು ಮಾಡಲಿ?
ಓಕೆ, ನಾನು ಹಿಂಗೆ ಹಿಂಗೆ.
ಅಯ್ಯೋ,
I mean, the point is like one time ಎಲ್ಲ ಕಡೆ ನೋಡ್ಬಿಟ್ಟು then
ಹಾಂ, ಸ್ವಲ್ಪ ರಿಯಲೈಸ್ ಆಗಬೇಕು, ಸ್ವಲ್ಪ ಟೈಮ್ ಕೊಡಬೇಕು ಆಮೇಲೆ.
ಹಾಂ, you you went out.
okay, done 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 done
ready, roll. ನೆಲ ನೋಡ್ಬೇಡಿ.
okay.
Roll, Action.
Rolling.
Smile ಇರಲಿ, ಅಭಿ ಮೂಮೆಂಟ್ ಇರಲಿ. ಎಚ್ಚೆತ್ಕೊಳ್ತೀರಾ, ಸುತ್ತ ನೋಡ್ತೀರಾ.
ಅಭಿ, ಏನ್ ಮಾಡ್ತಾ ಇದ್ಯಾ?
ಹಾಂ, ಸಾರಿ, ಅದು ಕಣ್ಣು ಮುಚ್ಚಿದ್ನಲ್ಲ, ಗೊತ್ತಾಗ್ಲಿಲ್ಲ, ಸಾರಿ.
ಸಿಚುಯೇಷನ್ ಅಡ್ವಾಂಟೇಜ್ ತಗೊಂತಿದ್ಯಾ?
ಹಲೋ, ನಿನಗೆ ಹೆಲ್ಪ್ ಬೇಕು ಅಂತ ನೀನೇ ಕರೆದಿದ್ ನನ್ನ. ಅದಲ್ಲದೆ ಒಂದು ಟಾಸ್ಕ್ ಬೇರೆ ಕೊಟ್ಟಿದ್ಯಾ, ಕಣ್ಣು ಮುಚ್ಕೊಂಡಿರ್ಬೇಕು ಅಂತ.
ಹ್ಞೂ, ಅಲ್ಲಿ ಹೆಲ್ಪ್ ಮಾಡು ಅಂತ ಕರೆದದ್ದು ನೀನೇ. ಈಗ ಬೈದ್ರೆ ಏನು ಮಾಡಲಿ?
ಕಣ್ಣು ಓಪನ್ ಮಾಡ್ಕೊಂಡು ಹುಕ್ ತೆಗಿ.
Are you sure? ಕಣ್ಣು ಓಪನ್ ಮಾಡ್ಬೋದಾ?
ಹೂ ತಗಿ.
ಹ್ಞೂ, ತೆಗೆದ್ರು, ತೆಗಿತಾನೆ ಇದ್ದಾರೆ ಅವರು, ತೆಗಿತಾನೆ ಇದ್ದಾರೆ. ನಿಮ್ಮ ಪ್ರಕಾರ ಹೊರಟೋಗಿ ಅಭಿ, ತೆಗಿತಾನೆ ಇದ್ದಾರೆ. ಕೈ ಮುಚ್ಚಬೇಡಿ ನೀವು, ತೆಗಿತಾನೆ ಇದ್ದಾರೆ. Thanks, ನೀನೇ ನೋಡ್ಬೋದು.
Thanks, ನೀನಿನ್ನು ಹೊರಡ್ಬೋದು.
ಕಡೆಯಿಂದ ಏನೋ ವಾಯ್ಸ್ ಬರ್ತಾ ಇದೆ ನೋಡಿ ತಿರುಗಿ. ಆಗಲೇ ಹೊರಟೋದ.
ಆಗ್ಲೇ ಹೊರಟೋದ.
ಇಷ್ಟು ಒಳ್ಳೆಯವನಾಗಿ ನಟಿಸ್ತಾ ಇದ್ದಾನೆ ಅಂದ್ರೆ ಏನೋ ಪ್ಲಾನ್ ಮಾಡಿರ್ಬೋದಲ್ಲ.
ಇಷ್ಟು ಒಳ್ಳೆಯವನಾಗಿ ನಟಿಸ್ತಿದ್ದಾನೆ ಅಂದ್ರೆ ಏನೋ ಪ್ಲಾನ್ ಮಾಡಿರ್ಬೋದಲ್ವಾ?
ಅಲ್ಲೇ ನೋಡ್ಬೇಡಿ, ಮತ್ತೆ ಕಡೆ ಓಕೆ
ಮಾಡ್ಕೊಂಡು ಹುಕ್ ತೆಗಿ.
Are you sure? ಕಣ್ ತೆಗಿಬೋದಾ?
ಹ್ಞೂ ತಗಿ.
ತೆಗ್ದಿದ್ದೀರಾ, ಹೊರಟೋಗ್ತೀರಾ. ಅಲ್ಲ ಅಲ್ಲ, ಹಂಗೆ ಬಾತ್ರೂಮ್ ಕಡೆಗೆ ಹೋಗ್ಬೇಕು.
ಬಾತ್ರೂಮ್ ಕಡೆ ಹೋಗೋದಾ? ಹಾಕಿದ್ದೀನಂತ ತೆಗ್ದೀನಂತ ಗೊತ್ತಾಗ್ಬೋದಾ?
ಅವ್ರಿಗೆ ಗೊತ್ತಾಗ್ಬಾರ್ದು.
ನೀವು ಹೋಗಿದ್ದೀರಾ ಅಂತ ಗೊತ್ತಾಗೋದು ಬೇಡ sir.
Okay okay sir.
Next ಇನ್ನೊಂದು ಇದೆ ಸರ್, ಇದಕ್ಕಿಂತ ಜಾಸ್ತಿ ಇದೆ ರೊಮ್ಯಾನ್ಸ್.
ಹಾಂ,
ಹ್ಞೂ ಸರ್.
ಹೌದಾ?
ಹಾಂ,
ರೆಡಿ, ಹಂಗೆ ರಿಟರ್ನ್ ಹೋಗ್ಬಿಡ್ತೀರಾ.
ಇದು ಫಸ್ಟ್ ಪಾರ್ಟ್, ಸೆಕೆಂಡ್ ಪಾರ್ಟ್.
ರೆಡಿ, ಅವ್ರು ಹೋಗ್ತಾರೆ.
ಇಲ್ಲೇ ಇಲ್ಲೇ ನಿಂತ್ಕೊಂಡಿರ್ಲ ಇವಾಗ?
ಹ್ಞೂ, ಅಲ್ಲಿ ಅಲ್ಲ, ಅಲ್ಲಿಂದ ಫುಲ್ ಬಂದ್ಬಿಡಿ.
ಹಾ,
ರೆಡಿ, ರೋಲ್.
ಅಲ್ಲಿ ನಾನು ಕಣ್ ತೆಕ್ಕೊಂಡೇ ಹೋಗ್ತೀನಿ ನಾನು.
ಹಾಂ, ಟರ್ನ್ ಆದ್ಮೇಲೆ ಕಣ್ ತಗೊಂಡೋಗಿ. ಹಬ್ಬ, ಏನೋ ದೊಡ್ಡ ಕೆಲಸ ಮಾಡಿ ಇದಾಗ್ತಾರೆ. ಹೋಗ್ತೀರಾ. Roll,
Rolling.
Action.
ಜಾಸ್ತಿ ನಾಟಕ ಮಾಡ್ದೆ ಕಣ್ಣು ಓಪನ್ ಮಾಡ್ಕೊಂಡು ಬ್ಲೌಸ್ ಹುಕ್ ತೆಗಿ.
Are you sure? ಕಣ್ಣು ಓಪನ್ ಮಾಡ್ಬೋದು.
ಉಕ್ತೆಗೆ ಅಷ್ಟೇ ತಗೊಳ್ಳಿ, ಬ್ಲೌಸ್ ಯಾಕೆ ಬರುತ್ತೆ ಮೇಡಮ್?
ಕ್ಲೋಸ್ ಅಂತ ಗೊತ್ತಾ? ಹೋಗು.
ಅವಾಗಿಂದ ಉಕ್ಕುಕ್ಕೆ ಬರ್ತಾರೆ.
ಹ್ಮ್ ಸರಿ.
ಕಣ್ಮುಚ್ಬಿಡಿ ಈಗಲೇ.
ಈಗ ಬೆನ್ ಟಚ್ ಆಯಿತು, ರೊಮ್ಯಾಂಟಿಕ್ ಫೀಲ್ ಆಗುತ್ತೆ. ಸ್ಮೈಲ್ ನೋಡಿ ಹಿಂಗೆ ರೈಟಲ್ಲಿ ಸ್ಮೈಲಲ್ಲಿ ಹಂಗೆ ಜನರಲ್ ಬರ್ತೀರಾ, ಫ್ಲ್ಯಾಶ್ ಬ್ಯಾಕ್ ಬರುತ್ತೆ.
ಮಾಡಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ.
ಹ್ಞೂ ಸರಿ,
ಹ್ಮ್ ಸರಿ.
ಹ್ಞೂ ಟ್ರೈ ಮಾಡ್ತಿದ್ದೀರಾ. ಕಡಿ. ಹಾಂ ತಲೆ
ನಾನು ಕಣ್ಣಿಗೆ ಮಾಡು. ಕಣ್ಣು ಮುಚ್ಚಿದ್ಯಾ ತಾನೆ?
ಅಲ್ಲ, ಮೂಮೆಂಟ್ಗೆ ಹೇಳ್ಬೇಕು.
ಮೂಮೆಂಟ್ಗ?
ಹಾ, ನಾನು ತಿರ್ಕೊಂಡು ಬರ್ತಾ ಇರೋತ್ತಿಗೆ
ಹ್ಞೂ ಒಂದು ಸ್ಟೆಪ್ ಬಂದಾಗ ಮೂಮೆಂಟಿಗೆ.
ಹಾ,
ರೆಡಿ.
ರೋಲ್. ಅಲ್ಲ, ಕಣ್ಣು ಬಿಟ್ಟಿದ್ರಾ? ಅಯ್ಯೋ, ಕಣ್ಣಿದ್ದು ಕುರುಡ ಆಗೋದು ಅಂತಾರಲ್ಲ, ಇದೇನ ಅಂತ ಆಗಿದೆ.
ಹಾ, ಆನ್ ಆಕ್ಷನ್ ಕಣ್ಣು ಮುಚ್ಕೊಂಡು ಹಿಂಗೆ ಬಂದೆ, ಅಷ್ಟಲ್ಲಿ ಬಂತು dialogue.
ಅದಾದ್ಮೇಲೆ ಕಣ್ಣು ಮುಚ್ಚಬೇಕು. ಹಾಂ ಹಂಗೆ ಬನ್ನಿ. ಹಾಂ roll action.
Rolling.
Sorry sorry ready.
Ready roll
Rolling.
action.
ಕಣ್ಮುಚ್ಚಿದ್ಯಾ ತಾನೆ?
ಹಲೋ, ಈ ವಿಚಾರದಲ್ಲಿ ನಾವು ಭಾರಿ ಆನೆಸ್ಟ್ ಅಮ್ಮ.
ಅಲ್ಲ, ಒಂದು ಸ್ಟೆಪ್ ಬರಲಿ, ಒಂದು ಸ್ಟೆಪ್ ಬರಲಿ ಅವರು. ನಾನು ಡೈಲಾಗ್ ಅಂತೀನಿ ಅವತ್ತೊಳೆ, ಅರ್ಲಿ ಆಗ್ತೀವಿ.
ನಾನಾ?
ಹಾಂ, ಒಂದು ನಾನು ಡೈಲಾಗ್ ಅಂತೀನಿ ಅವತ್ತೊಳೆ.
ಅವ್ರು ಅವ್ರು ಅವ್ರು
ಹಾಂ, done done done.
Roll
Rolling.
Action dialogue.
ಕಣ್ಮುಚ್ಚಿದ್ಯಾ ತಾನೆ?
ಹಲೋ, ಈ ವಿಚಾರದಲ್ಲಿ ನಾವು ಭಾರಿ ಡಿಸಿಪ್ಲಿನ್ ಅಂಡ್ ಆನೆಸ್ಟ್ ಅಮ್ಮ. ಕಣ್ಣು ಮುಚ್ಚಿ ನಂಗೇನು ಕಾಣ್ತಾ ಇಲ್ಲ.
ಮತ್ತೇನು ತರಲೆ ಮಾಡು.
ಅಲ್ಲ, ಹತ್ರ ಬರ್ಬೇಕಿನ್ನ.
ಅಷ್ಟು ಬೇಗ ಪಟ ಪಟ ಅಂತ ತೊಗೊಂಬಿಟ್ಟ.
ಓ, ನಿಮಗೆ ಗೊತ್ತಿರಲ್ಲ ನಾನು ಹಿಂಗೆ ಮಾಡಿರೋದು.
ನಾನು ಇಲ್ಲಿ ಬಂದಿದ್ದೀನಿ ಅಂತ. ಹಾ, ಅದೇ ಅದು ಕಾನ್ಫಿಡೆನ್ಸ್ ಇದೆಯಲ್ಲ, ಈಗ ಏನು ನೋಡ್ತಾ ಇಲ್ಲ ಅಂತ ಸರಿ ಅಂತ ತೊಗೊಬೋದಲ್ಲ.
ಹಿಂಗೆ ಮಾಡಿರೋದು ನಿಮ್ಗೆ ಗೊತ್ತಾಗಲ್ಲ. ಹಾಂ ಹಾಂ ಹಾಂ.
ಇಲ್ಲಿ ಬರ್ತಿದಂಗೆನೆ ಆ ಮುಚ್ಚಿದೆ, ನನಗೇನು ಕಾಣಿಸ್ತಿಲ್ಲ ಆಯ್ತು.
ಹಾ ಹಾ,
ಇಲ್ಲಿ ಹತ್ರ ಬಂದ ತಕ್ಷಣ ನೀವು ಓಕೆ ನೋಡು, ಏನು ತರಲೆ ಕೆಲಸ ಮಾಡುವಾಗಿಲ್ಲ ಹೇಳಿದ್ದೀನಿ ಮತ್ತೆ. ಅಲ್ಲ, ಹಿಂಗೆ ಟರ್ನ್ ಆಗುತ್ತೆ ನೋಡು,
ನೋಡು, ಏನು ತರಲೆ ಕೆಲಸ ಮಾಡಂಗಿಲ್ಲ,
ಹೇಳಿದ್ದೀನಿ ಮತ್ತೆ.
ಹೇಳಿದ್ದೀನಿ ಮತ್ತೆ.
ಕರೆಯುವಾಗ ಕರೆದ್ಬಿಟ್ಟು ಹೀಗೆ ಏನೇನೋ ಮಾತಾಡಿದ್ರೆ ನಾನು ಸಹಿಸ್ಕೊಳಕ್ಕಾಗಲ್ಲ. ನಾನು ಕೊಟ್ಟ ಮಾತನ್ನ ಯಾವತ್ತೂ ಬಿಡೋದಿಲ್ಲ, ಮೀರೋದಿಲ್ಲ. ಕಣ್ಣು ಓಪನ್ ಮಾಡಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ. ಹ್ಮ್ ಸರಿ
ನೋಡು, ನನ್ ಬುಡಕ್ಕೆ ಬಂದು ಹೆಲ್ಪ್ ಕೇಳಿ ಹೀಗೆಲ್ಲ ಮಾತಾಡಿದ್ರೆ ನಾನು ಅದು ಹೆಲ್ಪ್ ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ರೆ ಹೇಗೆ? ನಿಂಗೆ ಹೆಲ್ಪ್ ಬೇಕಾದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ it's your choice.
ಸರಿ ಆಯ್ತು, ಬಾ ಹೆಲ್ಪ್ ಮಾಡು.
ಬರ್ತದೆ
ಒಂದ್ ನಿಮಿಷ ಒಂದ್ ನಿಮಿಷ,
ಏನಾಯ್ತು ಈಗ?
ಕಣ್ಣು ಮುಚ್ಕೊಂಡ್ ಬಾ.
ಕಡಿ. ಹಾ, ಅಯ್ಯೋ, ಕಣ್ಣಿದ್ದು ಕುರುಡನಾಗೋದು ಅಂತಾರಲ್ಲ, ಅದು ಇದೇ ಅನ್ಸುತ್ತೆ. ಸರಿ ಸರಿ ಅಂತ ಹೇಳಿದ್ದೀರಾ.
ಹ್ಮ್
ಚೆನ್ನಾಗಿ ಟೇಪ್ ಎಷ್ಟು.
ಅವ್ರು ಬರ್ತಿದಂಗೆ ಹಿಂಗೆ ಅಷ್ಟೇ. Ready, take roll. ಅದು ಅದು ನನ್ನ
ರೆಡಿ.
ಹಾ ಹಾ, ಹಂಗೆ ಹೌದು.
ನನ್ನ ನನ್ನ ಬ್ಲೌಸ್ ತೆಗಿಬೇಕಿತ್ತು, ಹಂಗೆ ಹೇಳ್ಬೇಕು ನಾಚಿಕೆಯಿಂದ.
ಹಾ, done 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 done.
Ready Roll.
ready.
ಏನ್ ಹೆಲ್ಪ್ ಕ್ಯೂ ಕೊಡಿ. Roll
Rolling.
Rolling.
Action.
ಏನ್ ಹೆಲ್ಪು?
ಅದು ಬ್ಲೌಸ್ ಹುಕ್ ತೆಗಿಬೇಕಾಗಿತ್ತು.
ಹೆಲ್ಪ್ ಮಾಡೋಕ್ಕಾಗತ್ತಾ ಆಗದಾ?
ಹೆಲ್ಪ್ ಮಾ ಏನು ಹೆಲ್ಪ್ ಮಾಡಕ್ ಕರೆದು ಹೆಲ್ಪ್ ಮಾಡಕ್ ಆಗುತ್ತಾ ಅಂತ ಕೇಳಿದ್ರೆ ಹೇಗೆ?
ಹಾಂ, ರೆಡಿ. ಏನು ಮಾಡು?
ಹೆಲ್ಪ್ ಮಾಡ್ಬೇಕಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ it's your choice.
ಆಯ್ತು,
ಆಯ್ತು, ಹೆಲ್ಪ್ ಮಾಡುವ.
Ready rolling.
roll, Action.
ಏನ್ ಹೆಲ್ಪು?
ಅದು ಹುಕ್ ತೆಗಿಬೇಕಾಗಿತ್ತು.
ಬ್ಲೌಸ್ ಅಂತ ಹೇಳ್ಬೇಕು, ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಹಾಂ, okay, done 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 done.
Blouse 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 ಅದು ಅದು ನನ್ನ ನನ್ನ ಬ್ಲೌಸ್ ತೆಗಿಬೇಕಿತ್ತು.
ನನ್ನ ನನ್ನ ಬ್ಲೌಸ್ ಹುಕ್ ತೆಗಿಬೇಕಾಗಿತ್ತು. Okay, done.
ಹಾಂ, ರೋಲ್. ಅಲ್ಲ, ಅದು ಹೆಂಗೆ ಹೇಳ್ಬೇಕು ಗೊತ್ತಾ? ಅದು ಅದು ಸ್ಲೋ ಆಗಿ ಹೇಳ್ತಾ ಹೇಳ್ತಾ ಅದು ನನ್ನ ಬ್ಲೌಸ್ ತೆಗಿಬೇಕಿತ್ತು.
ನನ್ನ ಬ್ಲೌಸ್.
ಲಾಸ್ಟಲ್ಲಿ ಕಣ್ಣು ಮುಚ್ಬಿಟ್ಟು ಹಿಂಗೆ.
ಹಾಂ, done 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 done.
Ready, roll. ಕೈ ಓಡಾಡ್ತಾ ಇರಲಿ ಅಲ್ಲಿ. ಕಡಿ, ಓಕೆ, ನಾರ್ಮಲ್ ಆಗಿ.